साथियों, दुनिया भर में भारत की कॉफी बहुत लोकप्रिय हो रही है, चाहे कर्नाटका में chikmagalur, Coorg और Hassan हो।
ಹಾಸನ ಮತ್ತು ಕರ್ನಾಟಕದ ಹಲವು ಜಿಲ್ಲೆಯ ಕಾಫಿ ಬೆಳೆಗಳ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿಯವರು Mann Ki Bath ನಲ್ಲಿ ಉಲ್ಲೇಖಿಸಿರುವುದು ಸಕಾಲಿಕ ಮತ್ತು ಬೆಳೆಗಾರರಿಗೆ ಆಶಾದಾಯಕವಾಗಿದೆ. ಭಾರತದ ಕಾಫಿ ಕೃಷಿಯ ಕೇಂದ್ರ ಬಿಂದುಗಳಾದ ಕೊಡಗು, ಹಾಸನ ಮತ್ತು ಚಿಕ್ಕಮಗಳೂರಿನಂತಹ ಪ್ರದೇಶಗಳತ್ತ ಅವರು ಗಮನ ಸೆಳೆಯುವ ಮೂಲಕ ಅವರು ಸ್ಥಳೀಯ ಭಾರತೀಯ ಉತ್ಪಾದಕರಿಂದ ಬೆಳೆದ ಕಾಫಿಯ ಘಮವನ್ನು ಜಾಗತಿಕ ಹಂತಗಳಿಗೆ ತಲುಪಿಸಿದ್ದಾರೆ. ಕರ್ನಾಟಕದ ಚಿಕ್ಕಮಗಳೂರು, ಕೊಡಗು, ಬಿಳಿಗಿರಿ ಮತ್ತು ಹಾಸನದಲ್ಲಿ ಬೆಳೆದ ಭಾರತೀಯ ಕಾಫಿ ಪ್ರಪಂಚದಾದ್ಯಂತ ಬಹಳ ಜನಪ್ರಿಯವಾಗುತ್ತಿದೆ ಎಂಬ ಅವರ ಹೇಳಿಕೆಯು ಈ ಪ್ರದೇಶಗಳ ಭೌಗೋಳಿಕ ಪ್ರಾಮುಖ್ಯತೆಯನ್ನ ಮಾತ್ರವಲ್ಲದೆ ರೈತೋದ್ಯಮಿ ಉದ್ಯಮಶೀಲತಾ ಮನೋಭಾವವನ್ನು ಸಾರುತ್ತದೆ. ಕಾಫಿ ಬೆಳೆಗಾರರಲ್ಲಿ ಅನೇಕರು ನಿಜವಾಗಿಯೂ ಸ್ಥಳೀಯ ಉತ್ಪನ್ನಗಳನ್ನು ಬೆಳೆಸುವಲ್ಲಿ ಹೊಸ ಘನತೆ ಮತ್ತು ಉದ್ದೇಶವನ್ನ ಕಂಡುಕೊಳ್ಳುತ್ತಿದ್ದಾರೆ. ಕಾಫಿ ಬೆಳೆಗಾರರಲ್ಲಿ ಅನೇಕರು ನಿಜವಾಗಿಯೂ ಸ್ಥಳೀಯ ಉತ್ಪನ್ನಗಳನ್ನು ಬೆಳೆಸುವಲ್ಲಿ ಹೊಸ ಘನತೆ ಮತ್ತು ಉದ್ದೇಶವನ್ನ ಕಂಡುಕೊಳ್ಳುತ್ತಿದ್ದಾರೆ. ಇದರಿಂದ ಪ್ರಾದೇಶಿಕ ಹೆಮ್ಮೆ ಮತ್ತು ಜಾಗತಿಕ ಗುಣಮಟ್ಟವು ಕೈಜೋಡಿಸಬಹುದು ಎಂದು ಪ್ರಧಾನಿ ಮೋದಿ ಪ್ರಬಲ ಸಂದೇಶವನ್ನ ನೀಡಿದ್ದಾರೆ. ಭಾರತದ ಕಾಫಿ ಅತ್ಯುತ್ತಮವಾದ ಕಾಫಿ, ಇದನ್ನ ಭಾರತದಲ್ಲಿ ತಯಾರಿಸಲಾಗುತ್ತದೆ ಮತ್ತು ಪ್ರಪಂಚವು ಅದನ್ನ ಇಷ್ಟಪಡುತ್ತಿದೆ ಎಂದು ಘೋಷಿಸುವ ಮೂಲಕ ಅವರು ಹಾಸನ ಮತ್ತು ಕರ್ನಾಟಕದ ರೈತರನ್ನ ಕೇವಲ ಉತ್ಪಾದಕರಾಗಿ ಅಲ್ಲ, ಕೃಷಿ ಪರಂಪರೆಯ ರಾಯಭಾರಿಗಳಾಗಿ ಬಿತ್ತರಿಸಿದ್ದಾರೆ.
साथियों, दुनिया भर में भारत की कॉफी बहुत लोकप्रिय हो रही है, चाहे कर्नाटका में chikmagalur, Coorg और Hassan हो।